ಹರಿ ಓಂ ಓಂ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ, ಇತ್ತೀಚಿನ ಒಂದು ಇಪ್ಪತ್ತು ವರ್ಷಗಳಿಂದ ಈಚೆ ಈಚೆಗೆ ಈ ನಮ್ಮ ಮನುಕುಲ ತುಂಬ ಹಾಳಾಗೋಗ್ತಾ ಇದೆ. ಅದರಲ್ಲೂ ಈ ತಂದೆ ತಾಯಿಯರು ಅಂದರೆ ಯಾರು ಈ ಪೋಷಕರಿದ್ದಾರೆ, ಈ ಪೋಷಕರೇ ತಮ್ಮ ಮಕ್ಕಳನ್ನು ನರಕದ ಕಡೆಗೆ ತಳ್ತಾ ಇದ್ದಾರೆ. ನಿಮಗೆ ಕೇಳಿದ್ರೆ ಆಶ್ಚರ್ಯ ಆಗಬಹುದು, ಯಾರಾದರೂ ತಂದೆ ತಾಯಿಗಳು ಮಕ್ಕಳನ್ನು ದುಷ್ಟ ಮಾರ್ಗಕ್ಕೆ ಕಳಿಸ್ತಾರ, ದುರ್ಮಾರ್ಗಕ್ಕೆ ಕಳಿಸ್ತಾರ? ಮಕ್ಕಳ ಏಳಿಗೆಗೋಸ್ಕರ ತಂದೆ ತಾಯಿಗಳು ಇರಬೇಕೇ ಹೊರತು ಮಕ್ಕಳ ಅವನತಿಗೆ ತಂದೆ ತಾಯಿಗಳು ಕಾರಣರಾಗ್ತಾರ? ಯಾಕೆ ಗುರುಗಳು ಈ ಥರ ಹೇಳ್ತಿದ್ದಾರೆ? ಸತ್ಯ. ಸೊ ಯಾಕೆಂದರೆ ಪ್ರತಿ ಒಬ್ಬ ತಂದೆ ತಾಯಿಗಳು ಕೂಡ ಒಂದು ಕೋಟಿನಲ್ಲಿ ಒಬ್ಬರು ಇಲ್ಲದೆ ಇರಬಹುದು, ಮಿಕ್ಕಂತಹ ಎಲ್ಲರೂ ಕೂಡ ಹುಟ್ಟಿದ ಮಕ್ಕಳನ್ನು ಮೊದಲಿಂದಲೇ ಅವರಿಗೆ ಯಾವುದೇ ಸಂಸ್ಕಾರಗಳು ಕೊಡದೆ ಅವರ ಮನಸ್ಸೋ ಇಚ್ಛೆ ಬೆಳೆಸಿ ಸೊ ಭೋಗದ ಜೀವನಕ್ಕೆ ಅವ್ರನ್ನ ಒಡ್ಡಿ ಅವ್ರಿಗೆ ಏನು ಕಲಿಸ್ತಾರಪ್ಪ ಅಂದರೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಕಳಿಸ್ತಾರೆ. ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಿಗೆ ಯಾಕೆ ಕಳಿಸ್ತಾರೆ ಅಂತ ಕೇಳ್ತೀರಾ? ಅವರು ಉನ್ನತ ಮಟ್ಟದ ವಿದ್ಯಾಭ್ಯಾಸ ಕಲಿಬೇಕು, ಇಂಗ್ಲೀಷ್ನಲ್ಲಿ ಕಲ್ತ್ರೇ ಉನ್ನತ ಮಟ್ಟ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಉನ್ನತ ಮಟ್ಟದ ಹುದ್ದೆಗಳನ್ನು ಕಲಿತು ಸೊ ಅದರಿಂದ ಮುಂದೆ ಅವರು ಚೆನ್ನಾಗಿ ಓದಿ so I A S, I P S, K A S ಅಥವಾ ಯಾವುದಾದ್ರೂ ಸರ್ಕಾರಿ ಹುದ್ದೆಗಳು ಅಥವಾ I T B T ಹುದ್ದೆಗಳು ಅಥವಾ ಒಟ್ಟಿನಲ್ಲಿ ಅಥವಾ ಅಬ್ರಾಡ್ ಹೋಗುವಂತಹದ್ದು, ಒಟ್ಟಿನಲ್ಲಿ ಹಣ ಮಾಡು ಹಣ ಮಾಡಿ ಬೇಗ ಅವರು ಶ್ರೀಮಂತರಾಗಿ ಸೊ ಎಲ್ಲ ತರಹದ ಸುಖಭೋಗಗಳನ್ನು ಅನುಭವಿಸ್ಬೇಕು. ಯಾವುದೇ ಮನುಷ್ಯ, ಅವನು ಬಡವನಾಗಲಿ, ಮಧ್ಯಮ ವರ್ಗದವನಾಗಲಿ, ಶ್ರೀಮಂತರಾಗಲಿ, ಮಕ್ಕಳುಗಳಿಗೆ ಸಂಸ್ಕಾರಗಳನ್ನು ಕೊಡದೇ ಇರುವುದರ ಜೊತೆಗೆ ಯಾರೋ ತಮ್ಮ ಮಕ್ಕಳು ಬೇಗ ಶ್ರೀಮಂತರಾಗಿರಬೇಕು, ಸುಖ ಭೋಗದಲ್ಲಿ ಮುಳುಗಬೇಕು ಅಂತೇಳಿ ಎಕ್ಸ್ಪೆಕ್ಟನ್ನು ಇಟ್ಕೊಂಡು ಮಕ್ಕಳನ್ನು ಅಂತಹ ದಾರಿಗಳಲ್ಲಿ ಇಳಿಸುವುದರ ಜೊತೆಗೆ ಅವರು ಕೂಡ ಇದೇ ಮಾರ್ಗವನ್ನು ಹಿಡಿದು ಬೇಕಾದಷ್ಟು ಶ್ರೀಮಂತಿಕೆ ಮಾಡಿಟ್ಟಿರ್ತಾರೆ. ನಾವು ಯಾವಾಗ ಈ ಕಮಿಟ್ಮೆಂಟ್ಗಳನ್ನು ಮಾಡ್ತೀವೋ, ಮಕ್ಕಳಿಗೂ ಆ ಕಮಿಟ್ಮೆಂಟ್ಗಳನ್ನು ಕಲಿಸ್ಕೊಡ್ತೀವೋ, ಈ ಭೋಗ ಲಾಲಾಸೆಗಳನ್ನು ಕಲಿಸ್ಕೊಡ್ತೀವೋ, ಪ್ರತಿ ಒಂದು ಹೆಜ್ಜೆನಲ್ಲಿ ನಾವು ಕೂಡ, ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ, ತನ್ನ ಬೇವರನ್ನು ಇಳಿಸಿ, ತನ್ನ ಶ್ರಮ ವಹಿಸಿ, ತನ್ನ ಬುದ್ಧಿವಂತಿಕೆಯಿಂದ, ತನ್ನ ದೇಹವನ್ನು ದಂಡಿಸಿ ಸಂಪಾದನೆ ಮಾಡೋದು ಅಲ್ಲಿಗೆ ಅಲ್ಲಿಗೆ ನೇರ ಆಗ್ತದೆ. ಎಣ್ಣೆ ಬತ್ತಿಗೆ ನೇರ ಅಂತೀವಲ್ಲ, ಹಾಗಾಗ್ತದೆ ಹೊರತು, ಅಥವಾ ಅವರು ಎಷ್ಟು ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಹೇಗೆ ಬದುಕಬೇಕೋ ಹಾಗಾಗ್ತದೆ ಹೊರತು, ಸಾವಿರಾರು ಕೋಟಿ, ನೂರಾರು ಕೋಟಿ, ಕೋಟಿಗಟ್ಟಲೆ, ಲಕ್ಷಗಟ್ಟಲೆ ಆಸ್ತಿ ಮಾಡೋದಕ್ಕೆ ಸಾಧ್ಯ ಆಗುವುದಿಲ್ಲ. ಇಂತಹ ಮಾರ್ಗ ಈ ಭೋಗಲಾಲಾಸೆಗಳು, ಶ್ರೀಮಂತಿಕೆ ಅನ್ನೋದನ್ನು ನಾವು ಯಾವಾಗ ಮಕ್ಕಳಿಗೆ ಕೊಡ್ತಾ ಹೋಗ್ತೀವೋ, ನಾವು ಪ್ರತಿ ದಿವಸ ನೋಡ್ತಿರ್ತೀವಿ ಬೆಂಗಳೂರಂಥ ಸಿಟಿಗಳಲ್ಲಿ ಎಲ್ಲಿ ಈ ಎಂಡ, ಹೆಣ್ಣು, ಐಭೋಗ, ಶ್ರೀಮಂತಿಕೆ ಇದೆಲ್ಲವನ್ನ ಮಕ್ಕಳು ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದನ್ನು ಅನುಭವಿಸ್ತಾ ಹೋಗ್ತಾರೆ, ಮತ್ತು ದುರ್ಮಾರ್ಗಿಗಳಾಗ್ತಾರೆ. ಈ ಸಮಾಜಕ್ಕೆ ಒಳ್ಳೆಯ ಮಕ್ಕಳಾಗೋದಿಲ್ಲ. ಸೊ ಅವರು ಮಾಡುವಂತಹ ಎಲ್ಲ ಕೆಲಸಗಳು ಕೂಡ ಹೀನ ಕೆಲಸಗಳಾಗುತ್ತದೆ. ಸುಳ್ಳು ಹೇಳಬೇಕಾಗ್ತದೆ, ಮೋಸ ಮಾಡಬೇಕಾಗ್ತದೆ, ದಗ ಮಾಡಬೇಕಾಗ್ತದೆ, ವಂಚನೆ ಮಾಡಬೇಕಾಗ್ತದೆ, ಪರೋಪಕಾರ ಅನ್ನೋದು ಇಲ್ಲವೇ ಇಲ್ಲ. ಸೊ ಈ ಸಮಾಜಕ್ಕೆ ಏನಾದರೂ ಕೊಡುಗೆ ಇಲ್ಲ, ಈ ಮಹಾಪಂಚಭೂತಗಳ ಋಣ ತೀರಿಸೋದಿಲ್ಲ, ಗುರು ಋಣ ತೀರಿಸೋದಿಲ್ಲ, ದೊಡ್ಡವರು ಚಿಕ್ಕವರು ಗೌರವ ಇರೋದಿಲ್ಲ, ನಾಲ್ಕ ಕಾಸು ಹಣ ಬಂದ ತಕ್ಷಣ ಅವ್ರನ್ನ ಹಿಡಿಯೋದಕ್ಕೆ ಆಗೋದಿಲ್ಲ, ಸಂಬಂಧಗಳೇ ಮರ್ತೋಗ್ತವೆ. ಸೊ ಇವ್ರಿಗೆ ಕೆಲವರೆಲ್ಲ ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿರ್ತಾರೆ, ಇವರ ಏಳಿಗೆಗೋಸ್ಕರ ದುಡಿದಿರ್ತಾರೆ, ಇವ್ರನ್ನ ಸಾಕಿರ್ತಾರೆ, ಅದೆಲ್ಲವನ್ನ ಮರೆತುಬಿಟ್ಟು ಸೊ ಭೋಗದ ಜೀವನದಲ್ಲೇ ಮುಳುಗೋಗ್ತಾರೆ. ಈ ಭೋಗದ ಜೀವನದಲ್ಲಿ ಮುಳುಗೋಗೋರು ಯಾರೂ ಕೂಡ ಒಳ್ಳೆ ಕೆಲಸಗಳನ್ನು ಮಾಡೋದಿಲ್ಲ. ಸೊ ಮದ್ಯ ಮಾನ್ಯರ ಸಹವಾಸ, ದುಶ್ಚಟಗಳ ಸಹವಾಸ, ಇವರು ಮಾರಕರಾಗಿ ಬೆಳೀತಾರೆ. ಇಂತಹ ಮಾರಕ ಕೆಲಸಗಳನ್ನು ಮಾಡುತ್ತಾ, ಇಂತಹ ದುರ್ಮಾರ್ಗ ಕೆಲಸಗಳನ್ನು ಮಾಡುತ್ತಾ, ನೀವು ಯಾವುದೇ ಅಧಿಕಾರ ವರ್ಗಕ್ಕೆ ಹೋಗಲಿ, ಸೊ ಅದು ಯಾವುದೇ ಅಧಿಕಾರದಲ್ಲಿ ಇರಲಿ, ಅವರು ಯಾವಾಗ ಹಣ ಬಂತೋ ಅಹಂಕಾರ, ಅಹಂ ಅನ್ನೋದು ಬಂದ್ಬಿಡ್ತದೆ. ಇದು ಬಂತು ಅಂದಾಗ ಈ ಮಾನವೀಯತೆ ಮೌಲ್ಯಗಳೇ ಮರ್ತೋಗ್ಬಿಡ್ತಾರೆ. ಇದರಿಂದ ಅವ್ರು ಮಾಡುವಂತಹ ಸುಳ್ಳುಗಳು ಮತ್ತು ಕರಪ್ಷನ್ಸು, ಲಂಚಕೋರತನ, ದುರ್ಮಾರ್ಗ, ದುಶ್ಚಟ, ಪ್ರೀತಿ, ಪ್ರೇಮ, ಪ್ರಣಯ ಇವೆಲ್ಲವನ್ನ ಮರೆತು ಈ ಭೋಗದ ಜೀವನಕ್ಕೆ ಒಟ್ಕೊಂಡಾಗ ಪ್ರತಿ ದಿನ ಪ್ರತಿ ಗಂಟೆಗೂ ಕೂಡ ಇವರು ಮಹಾಪಾಪಗಳನ್ನೇ ಮಾಡ್ತಾ ಹೋಗ್ತಾರೆ. ಈ ಮಹಾಪಾಪಗಳನ್ನು ಮಾಡ್ತಾ ಹೋದಾಗ ಅವ್ರಿಗೆ ಯಾವತ್ತೂ ಕೂಡ ಮುಕ್ತಿ ಸಿಗುವುದಿಲ್ಲ. ಸೊ ಅವ್ರಿಗೆ ಸದ್ಮಾರ್ಗಗಳು ಸಿಗುವುದಿಲ್ಲ, ಸನ್ಮಾರ್ಗ ಸಿಗುವುದಿಲ್ಲ, ಬರೀ ದುಷ್ಟ ಮಾರ್ಗನೇ, ಮುಕ್ತಿ ಸಿಗುವುದಿಲ್ಲ. ಕೊನೆಯದಾಗಿ ಪುಣ್ಯ ಸಂಪಾದನೆ ಮಾಡೋದಿಲ್ಲ, ಬರೀ ಪಾಪವನ್ನೇ ಮಾಡ್ತಾರೆ. ಇಂತಹ ಪಾಪಿ ಮಕ್ಕಳಿಗೆ ಪಾಪಿ ಮಕ್ಕಳನ್ನ ಮಾಡೋದಕ್ಕೋಸ್ಕರ ಈ ತಂದೆ ತಾಯಿಗಳು ಸೊ ಮಕ್ಕಳ ಕೈಲೂ ಪಾಪದ ಕೆಲಸ ಮಾಡಿ, ತಾವು ಪಾಪದ ಕೆಲಸ ಮಾಡಿ ಮಕ್ಕಳಿಗೆ ಯಾವುದೇ ತರಹದ ಮೋಕ್ಷ ಸಿಗದಾಗೆ, ಪುಣ್ಯ ಪ್ರಾಪ್ತಿ ಆಗದಾಗೆ ಮಾಡ್ತಾರೆ. ಇದನ್ನೇ ನಾನು ಹೇಳಿದ್ದು, ತಂದೆ ತಾಯಿಗಳು ಮಹಾ ಕ್ರೂರಿಗಳು, ಮಕ್ಕಳನ್ನು ನರಕಕ್ಕೆ ತಳ್ತಾ ಇದ್ದಾರೆ ಅಂತೇಳಿ. ಅದೊಂದು ಕಡೆ ಇಡೋಣ. ಸೊ ಇವತ್ತಿನ ಪಾಠದಲ್ಲಿ ನಾವು ನಿಯಮಗಳನ್ನು ನೋಡೋಣ. ನಿಯಮ ಅಂದ್ರೆ ಏನು? ಶೌಚ, ಸಂತೋಷ, ತಪಸ್ಸು.
ಸ ತಪಸ್ಸು ಅಂದರೆ ಏನು? ನಾನು ಶೌಚದ ಬಗ್ಗೆ, ಸಂತೋಷದ ಬಗ್ಗೆ ಹೇಳಿದ್ದೀನಿ. ತಪಸ್ಸು ಅಂದರೆ ಏನು? ತಪಸ್ಸು ಎಂದರೆ ಸುಡುವುದು. ಏನನ್ನ ಸುಡುವುದು? ಸೊ ಇಂದ್ರಿಯಗಳ ಸುಖ ಭೋಗಲಾಲಾಸೆಗಳನ್ನ ಸುಡುವಂತಹದ್ದು ಅಂತ. ಸೊ ಮನುಷ್ಯನಾದವನು ಸತ್ಯಸಂಧನಾಗಿ ಸೊ ಅವನ ಜೀವನವನ್ನ ಸಾರ್ಥಕಪಡಿಸಿಕೊಂಡು ಸೊ ಮುಕ್ತಿ ಮಾರ್ಗವನ್ನ ಪಡಿಬೇಕು, ಮೋಕ್ಷ ಸಂಪಾದನೆ ಮಾಡಬೇಕು, ಹಾಗೂ ಅವನು ವಿವೇಕಿ ಆಗಿರ್ಬೇಕು. ಸೊ ಈ ಅವಿವೇಕವನ್ನ ಸುಡುವುದು ಯಾವುದು? ವಿವೇಕ. ಈ ವಿವೇಕವನ್ನುವ ಬೆಂಕಿಯಿಂದ ಅವಿವೇಕವನ್ನ ಸುಡುವುದೇ ತಪಸ್ಸು. ಧ್ಯಾನ ಬೇರೆ, ತಪಸ್ಸು ಬೇರೆ. ಯೋಗಾಭ್ಯಾಸಕ್ಕೆ ಅರಿಸಡ್ವರ್ಗಗಳನ್ನ ಗೆದ್ದಿರುವಂತರಾಗಬೇಕು. ಸೊ ನಮ್ಮ ಯಮದಲ್ಲಿ ಹೇಳುವ ಹಾಗೆ ಸತ್ಯವಾಗಿರಬೇಕು, ಅಹಿಂಸಾ ಮಾರ್ಗದಲ್ಲಿರಬೇಕು, ಹಿಂಸೆ ಕೊಡಬಾರದು, ಆಸ್ತೇನಾಗಿರಬೇಕು, ಅಪರಿಗ್ರಹ ಆಗಿರಬೇಕು, ತನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಜಾಸ್ತಿ ಕೂಡಿಡುವಂತಹದ್ದನ್ನು ಮಾಡಬಾರ್ದು, ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಇದೆಲ್ಲ ಈ ಯೋ ಇದರಲ್ಲಿ ಯಮದಲ್ಲಿ ಬರ್ತದೆ. ಸೊ ನಮ್ಮ ಅಷ್ಟಾಂಗ ಯೋಗದ ಯಮದ ಮೊದಲನೇ ಪಾದದಲ್ಲಿ, ಮೊದಲನೇ ಮೆಟ್ಟಲಲ್ಲಿ ಬರ್ತದೆ. ಎರಡನೇದು ಏನು ಬರ್ತದೆ? ನಿಯಮ ಬರ್ತದೆ. ನಿಯಮದಲ್ಲಿ ಏನು ಹೇಳ್ತದೆ? ಶೌಚ, ಎಷ್ಟು ನಾವು ಅಂತರ್ಶುದ್ಧಿ ಬಹಿರ್ಶುದ್ಧಿ ಆಗಿರಬೇಕು, ನಾವು ಎಷ್ಟು ಸಂತೋಷವಾಗಿ ಮನುಷ್ಯ ಬದುಕಬೇಕು ಅಂದರೆ ಏನು ಮಾಡಲ ಮಾಡಬೇಕು. ಸೊ ಈ ಮತ್ತೆ ತಪಸ್ಸು ಅಂದರೆ ಏನು? ತಪಸ್ಸು ಅಂದ್ರೆ ಸುಡುವುದು. ಏನನ್ನ ಸುಡುವುದು? ಕಾಮ ಕಾಂಚನ ಕಡೆಗೆ ಮನಸ್ಸು ಅರಿಯ ಬಿಡದೆ ಎಲ್ಲ ದುಷ್ಟ ವಿಚಾರಗಳನ್ನ, ದುಷ್ಟಗಳ ಅವರ ಇರುವಂತಹ ನೆಗೆಟಿವ್ ಎನರ್ಜಿಯನ್ನು ಸುಡುವುದೇ ತಪಸ್ಸು. ಸ್ವಾಧ್ಯಾಯ ಅಂದ್ರೇನು ಅಂದ್ರೆ ಆತ್ಮವಿದ್ಯೆ, ತನಗೆ ತಾನೇ ಉತ್ಕೃಷ್ಟ ಗುಣಗಳನ್ನ ಅಳಪಡಿಸಿಕೊ ಅಳವಡಿಸಿಕೊಳ್ಳುವಂತಹದ್ದು ಸ್ವಾಧ್ಯಾಯ. ಯೋಗ ಸೂತ್ರದಲ್ಲಿ ಸ್ವಾಧ್ಯಾಯಾದಿಷ್ಟ ದೇವತಾ ಸಂಪ್ರಯೋಗಂ ಅಂದ್ರೆ ಸ್ವಾಧ್ಯಾಯದಲ್ಲಿ ತಲೀನರಾಗಿ ತಪಸ್ಸನ್ನೇ ಆಧ್ಯಾತ್ಮ ಭಾವನೆ ಇರುವವರಿಗೆ, ಅಂದ್ರೆ ಋಷಿಗಳು, ದೇವತೆಗಳು, ಸಿದ್ಧರು ಇಂಥವರಿಗೆ ದರ್ಶನ ಕೊಡ್ತಾರೆ. ಯಾರು ಈ ಸ್ವಾಧ್ಯಾಯದಲ್ಲಿ ತಲೀನರಾಗಿ ತಪಸ್ಸನ್ನ ಆಚರಿಸ್ತಾರೋ ಇಂತಹವರಿಗೆ ಋಷಿಗಳು, ದೇವತೆಗಳು, ಸಿದ್ಧರು ದರ್ಶನ ಕೊಡ್ತಾರೆ. ಇದು ಸತ್ಯ, ನೀವು ಸುಳ್ಳು ಅಂತ ಅನ್ಕೊಂಡಿರಬಹುದು. ಸ್ವಾಧ್ಯಾಯ ಅಂದ್ರೆ ಏನು? ಶೀಲನಾದವನು ನಾನು ಯಾರು, ನನ್ನ ಬದುಕಿನ ಗುರಿ ಏನು, ನಾನು ಏನ್ ತಪ್ಪು ಮಾಡ್ತಿದ್ದೀನಿ, ನಾನು ಇಲ್ಲಿ ಬಂದಿದ್ದೇಕೆ, ನಾನು ಬಂದಿದ್ದೆಲ್ಲಿಂದ, ನಾನು ಹೋಗ್ಬೇಕಾಗಿರೋದು ಎಲ್ಲಿಗೆ, ಸೊ ಬಂದಿರೋದೇನಕ್ಕೆ? ಜಗತ್ತಿನಲ್ಲಿ ಜ್ಞಾನವನ್ನ ಬಿತ್ತಲಿಕ್ಕೆ, ತನ್ನ ಚೈತನ್ಯವನ್ನ, ವಿಶ್ವವನ್ನ, ತನ್ನ ಜ್ಞಾನವನ್ನ ಮುಕ್ತಿ ಧರ್ಮ ಪಾಲನೆ ಮಾಡೋದಕ್ಕೆ ಬಂದಿರೋದು.
ಅಂಥವನು ಸೃಷ್ಟಿಯಲ್ಲಿ ಇರುವುದೆಲ್ಲ ತನ್ನ ಭೋಗಕ್ಕಾಗಿ ಅಲ್ಲ ಎಂಬ ಅರಿವು ಮೂಡಿ ಮಾಯೆಯಿಂದ ಹೊರಗೆ ಬಂದು ತನ್ನಲ್ಲೇ ಆ ಪರಮಾತ್ಮನ ಶಕ್ತಿ ಇದೆ ಅನ್ನುವ ಜ್ಞಾನೋದಯವನ್ನು ಬೆಳೆಸ್ಕೋಬೇಕು. ಸ್ವಾಧ್ಯಾಯದಿಂದ ಸಾಧಕನು ತನ್ನ ಆತ್ಮದ ಲಕ್ಷಣ ತಿಳಿದು ದೇವರೊಡನೆ ಸಮಾಗಮ ಹೊಂದುವುದೇ ಸ್ವಾಧ್ಯಾಯ. ಇನ್ನು ಈಶ್ವರ ಪ್ರಣಿಧಾನ ಅಂದರೆ ಏನು? ನೆಕ್ಸ್ಟು, ತನ್ನ ಎಲ್ಲ ಕೆಲಸಗಳನ್ನು ಈಶ್ವರನಿಗೆ ಅಂದರೆ ಈ ಮಹಾಪಂಚಭೂತಗಳಿಗೆ ಅರ್ಪಿಸಿ ಉನ್ನತ ಭಾವನೆಯಿಂದ ಜೀವನ ನಡೆಸುವುದೇ ಈಶ್ವರ ಪ್ರಣಿಧಾನ. ನಾನು, ನನ್ನದು, ನನ್ನವರು ಇದೆಲ್ಲವನ್ನ ದೂರ ಇರಿಸಿ ಭಗವಂತನಲ್ಲೇ ತನ್ನನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡು ತಪಸ್ಸಿನ ಮೂಲಕ ಆಧ್ಯಾತ್ಮ ಅಂತರಾತ್ಮವನ್ನ ಅರಿತು ತನ್ನನ್ನು ಯಾರೆಂದು ತಿಳಿದು ಸಮಾಧಿ ಸ್ಥಿತಿ ತಲುಪಿ ಯಾರಲ್ಲಿ ಭಯ, ಭಕ್ತಿ, ಕರುಣೆ, ನಿಷ್ಕರ್ಮ ಕರ್ಮ, ಪರೋಪಕಾರ ಇದೆಯೋ ಅಂಥವನಿಗೆ ದುಃಖ, ನಿರಾಸೆ, ರೋಗ, ಬಂಧನ, ಸಾವಿನ ಭಯ ಇರುವುದಿಲ್ಲ. ಆತ ವಜ್ರಕಾಯನಾಗಿ ದೈವತ್ವವನ್ನ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾನೆ. ಯಾರು ಈ ಸುಖ ಎಂಬ ಭ್ರಮೆಗೆ, ಈ ಮಾಯೆಗೆ ಒಳಗಾಗ್ತಾರೋ ಅಂತಹವರು ದುಃಖ, ನೋವು, ಅವಮಾನ, ಅಪಮಾನ, ರೋಗ, ರುಜಿನಗಳಿಂದ ಸೊ ಒದ್ದಾಡ್ತಿರ್ತಾರೆ. ಇಂತಹ ಒಂದು ಶಕ್ತಿಯನ್ನ, ಕೀರ್ತಿಯನ್ನ, ಆಯುಷ್ಯವನ್ನ ದಿನೇ ದಿನೇ ಕಳೆದುಕೊಳ್ಳುತ್ತಾ ಅವನೇನ್ ಮಾಡ್ತಾನೆ, ಒಂದು ದಿವಸ ಸತ್ತೋಗ್ತಾನೆ, ನರಕಕ್ಕೆ ಹೋಗ್ತಾನೆ. ಮತ್ತೆ ಪುನರ್ಜನ್ಮಗಳಲ್ಲಿ ಹುಟ್ಟು ಬಂದು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತವಾಗಿ ಅನುಭವಿಸ್ತಿರ್ತಾನೆ. ಸೊ ಸದ್ಮಾರ್ಗದಿಂದ ಸಂಪಾದಿಸಿ ಪಂಚಭಕ್ಷ ಪರಮಾನ್ನವನ್ನ ಸುಖ ಪಡುವುದಕ್ಕಿಂತ ಸೊ ಧರ್ಮ ಮಾರ್ಗದಲ್ಲಿ ಅಂದರೆ ಈ ಕರ್ಮ ಮಾರ್ಗದಲ್ಲಿ ಸಂಪಾದಿಸಿ ಪಂಚ ಮಹ ಪಂಚಭಕ್ಷ ಭೋಜನಗಳನ್ನ ಇದೆಲ್ಲವನ್ನ ತಿಂದು ಅವನು ಸುಖ ಪಡುವುದಕ್ಕಿಂತ ಒಳ್ಳೆಯ ಮಾರ್ಗದಲ್ಲಿ ಜೀವಿಸಿ ಭಗವಂತನ ಸಾನ್ನಿಧ್ಯ ಸೇರುವುದೇ ಈಶ್ವರ ಪ್ರಣಿಧಾನ. ಅದನ್ನೇ ಹೇಳ್ತಾರೆ, ಉದಾರಸ್ಯ ತೃಣಂ ವಿತಂ ಶೂರಸ್ಯ ಮರಣಂ ತೃಣಂ. ಅಂದ್ರೆ ವಿರಕ್ತಸ್ಯ ತೃಣಂ ಭಾರ್ಯ ನಿನ್ಯ ಅಸ್ಯ ತೃಣಂ ಜಗತ್. ದಾನಿಗೆ ಧನವು, ಸೂರ್ಯನಿಗೆ ಮರಣವು, ವಿರಾಗಿಗೆ ಜಗತ್ತು ಹುಲ್ಲಿಗೆ ಸಮಾನ ಅಂತ ಹೇಳ್ತಾರೆ. ಯಾರು ಜಿತೇಂದ್ರಿಯಗಳನ್ನ ಗೆದ್ದು, ಜಿತೇಂದ್ರಿಯಾಗಿ ಅಂದರೆ ಇಂದ್ರಿಯಗಳನ್ನ ಗೆದ್ದು ಜಿತೇಂದ್ರಿಯಾಗಿ ಸುಖದಲ್ಲಿ ಸೊ ಆಸಕ್ತಿ ಸುಖದಲ್ಲಿ ಆಸಕ್ತನಾಗುವನೋ ಅವನು ಪರಮಾತ್ಮನಿಗೆ ದೂರವಾಗ್ತಾನೆ. ಅಂದರೆ ಯಾರು ಈ ಜಿತೇಂದ್ರಿಯಗಳನ್ನ ಗೆಲ್ಲದೆ, ಇಂದ್ರಿಯಗಳನ್ನ ಗೆಲ್ಲದೆ ಸೊ ಭೋಗದಲ್ಲೇ ಮುಳುಗೋಗಿರ್ತಾನೋ ಇಂತಹವನು ಪರಮಾತ್ಮನಿಂದ ದೂರ ಇರ್ತಾನೆ. ವಿರಕ್ತರಾದವರು ಭಗವತ್ ಸಾನ್ನಿಧ್ಯವನ್ನ ಪಡಿತಾರೆ. ಇದೇ ಈಶ್ವರ ಪ್ರಣಿಧಾನ. ಸೊ ಒಂದು ವಚನ ಇದೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಹಾಗೂ ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಯ ಸುರಿಸೆ, ಬೆಲ್ಲ ಸಕ್ಕರೆ ಹಾಗೂ ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಒಂದು ಮಂಕುತಿಮ್ಮನ ಕಗ್ಗ ಇದೆ. ಕಾರ್ಮಣ್ಯವಾದಿ ಕರ್ಮಣ್ಯವಾದಿ ಕಾರಸ್ತೆ ಮಾಗಲೇಶು ಕಡಾಚನಂ. ಕರ್ಮ ಮಾತ್ರ ನಮ್ಮದು, ಫಲಾಫಲ ಮಾತ್ರ ಅವಂದು. ಸರ್ವಂತರ್ಯಾಮಿಯಾದ ಭಗವಂತನಿಗೆ ನಿಷ್ಕರ್ಮ ಬುದ್ಧಿಯಿಂದ ಅರ್ಪಿಸುವುದೇ ಈಶ್ವರ ಪ್ರಣಿಧಾನ. ಯಮ ನಿಯಮಗಳನ್ನು ನಾವು ಪಾಲನೆ ಮಾಡಿ ಈ ಪಾಪದಿಂದ ನಾವು ನಿವೃತ್ತಿ ಹೊಂದಿ ಮುಕ್ತಿಯನ್ನು ಪಡೆಯುವುದೇ ಸೊ ಈ ಒಂದು ಸ್ವಾಧ್ಯಾಯದ ಅರ್ಥ. ದಯಮಾಡಿ ಪ್ರಿಯ ವೀಕ್ಷಕರೇ, ನಿಮ್ಮ ಮಕ್ಕಳಿಗೆ ಈ ಥರ ಸಂಸ್ಕಾರಗಳನ್ನು ಕೊಡಿ. ವಿಡಿಯೋ ಲೆಂತಿ ಆಗ್ತದೆ ಅಂತ ನಾನು ಶಾರ್ಟಾಗಿ ಹೇಳಿದ್ದೀನಿ. ಸೊ ನಮ್ಮದು ಆನ್ಲೈನ್ ಆಫ್ಲೈನ್ ಕ್ಲಾಸ್ಗಳು ನಡೀತಾ ಇದೆ. ಸೊ ಜಾಯ್ನ್ ಆಗುವಂತಹವರು ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ತಗೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಜನ ಹೇಳ್ತಾರೆ ಐನೂರು ರೂಪಾಯಿ ಸಾವಿರ ರೂಪಾಯಿಗೆಲ್ಲ ಎಲ್ಲೆಲ್ಲೋ ಸಿಗ್ತಾ ಇದೆ ನಿಮಗೆ, two two and half thousand ಕೊಟ್ಟು ಆನ್ಲೈನು. ನಿನ್ನೆ ಯಾರೋ ರಾತ್ರಿ ಹೇಳಿದ್ರು, ಹಾಗಂತ ಇದ್ರು ಯಾರೋ ಗುರುಜಿ ಇಲ್ಲೆಲ್ಲೋ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಸಾವಿರ ರೂಪಾಯಿಗಳು ಕೊಡ್ತಾರಂತೆ, ಸೊ ಅವರು ಟೂ ಆ್ಯಂಡ್ ಹಾಫ್ ತೌಸಂಡ್ ಕೇಳ್ತಿದ್ದಾರೆ ಅಂತ ಹೇಳ್ತಾ ಇದ್ರು ಅಂತ. ನಾನು ನಿಮಗೆ, ನಾನು ಆ್ಯಸ್ ಎ ಡಾಕ್ಟರ್ ಆಗಿರೋದ್ರಿಂದ, ವೈದ್ಯನಾಗಿರೋದ್ರಿಂದ ಅನಾಟಮಿ ಬಗ್ಗೆ ಹೇಳ್ಕೊಡ್ತೀನಿ, ಮುದ್ರಾಶಾಸ್ತ್ರದ ಬಗ್ಗೆ ಹೇಳ್ಕೊಡ್ತೀನಿ. ಸೊ ಹಿಂಡೆಪ್ತಾಗಿ ಆಧ್ಯಾತ್ಮವನ್ನು ಹೇಳ್ಕೊಡ್ತೀನಿ. ಮನುಷ್ಯನಾದವನು ಹೇಗೆ ತನ್ನಲ್ಲೇ ತನ್ನ ದೇವರನ್ನು ಕಂಡುಕೋಬಹುದು ಅನ್ನೋದನ್ನು ಹೇಳ್ಕೊಡ್ತೀನಿ. ನಿಮ್ಮ ಅಂಗಾಂಗಗಳ ರಚನೆಯ ಬಗ್ಗೆ ಹೇಳ್ಕೊಡ್ತೀನಿ. ಸೊ ನಿಮ್ಮಲ್ಲೇ ನೀವೇ ಮನೆಯಲ್ಲಿ ನೀವೇ ವೈದ್ಯರಾಗಬಹುದು, ಹಾಗೆ ವೈದ್ಯಕೀಯ ಶಾಸ್ತ್ರವನ್ನು ಹೇಳ್ಕೊಡ್ತೀನಿ. ಮನೆಯಲ್ಲೇ ಮದ್ದು, ಅಂಗೈಯಲ್ಲೇ ಆರೋಗ್ಯ, ಮುದ್ರಾಶಾಸ್ತ್ರ, ಆಕ್ಯುಪಂಚರು, ಆಕ್ಯುಪ್ರೆಷರು, ಪಂಚಕರ್ಮ ಹೇಗೆ ಮಾಡ್ಕೋಬೇಕು, ಸೊ ನೀವು ಮುಕ್ತಿನ ಹೇಗೆ ಪಡ್ಕೋಬೇಕು, ಧರ್ಮವನ್ನು ಹೇಗೆ ಮಾಡಬೇಕು, ಇದೆಲ್ಲವನ್ನು ಯಾರೂ ಕೂಡ ಸೊ ನೀವು ಹಲ್ಲಗಳೆಯುವಾಗಿಲ್ಲ. ಹಾಗಾಗಿ ಬೇಸಿಕ್ಕು ಎಲ್ಲ ಒಂದು ಸರ್ಟಿಫಿಕೇಟ್ ಇಟ್ಕೊಬಂದು ಬೇಸಿಕ್ ನಾಲೆಡ್ಜಲ್ಲಿ ನಾನು ನಿಮಗೆ ಹೇಗೋ ಹೇಳ್ಕೊಡೋದಿಲ್ಲ. ಸೊ ಅಥವಾ ನಿಮಗೆ ಏನೋ ಮನ್ಸಿಗೆ ಬಂದದ್ದನ್ನು ಹೇಳ್ಕೊಟ್ಟು ಏನೋ ಟೈಮ್ ಪಾಸ್ ಮಾಡುವಂತಹದ್ದನ್ನು ಹೇಳ್ಕೊಡೋದಿಲ್ಲ. ಸೊ ನಿಮ್ಗೆ ಯಾರು ಏನೇ ಹೇಳ್ಕೊಟ್ರು ನೀವು ದೈಹಿಕವಾಗಿ ನೀವು ಸ್ಟ್ರೆಂತ್ ಇರೋದಕ್ಕೆ ಹೇಳ್ಕೊಡ್ತಾರೆ ಹೊರತು ನೀವು ಮಾನಸಿಕವಾಗಿ ನೀವು ಸದೃಢರಾಗಿ ನೀವು ಮೋಕ್ಷ ಸಂಪಾದನೆ ಮಾಡೋದು ಹೇಗೆ ಅಂತ ಯಾರು ಹೇಳ್ಕೊಡೋದಿಲ್ಲ. ಸೊ ದಯಮಾಡಿ ಅವಶ್ಯಕತೆ ಇರುವಂತಹವರು, ಇಂಟ್ರೆಸ್ಟ್ ಇರುವಂತಹವರು, ನಿಮಗೆ ಪುಣ್ಯ ಸಂಪಾದನೆ ಮಾಡಬೇಕು ಅಂದರೆ, ನೀವು ಮುಕ್ತಿ ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ contact number double nine four five one two three one two six. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು.